ಹಲೋ ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, I P L ಎಲ್ಲರೂ ನೋಡ್ತಾ ಇರ್ತೀರಾ. I P L craze ಎಷ್ಟರ ಮಟ್ಟಿಗಿದೆ ಅಂದ್ರೆ ಸೋಷಿಯಲ್ ಮೀಡಿಯಾ ನೋಡಿದ್ರೇನೆ ಗೊತ್ತಾಗುತ್ತೆ, ಜೊತೆಗೆ ಫ್ಯಾನ್ಸ್ ಹಾಕೊಳ್ಳೋ ಸ್ಟೇಟಸ್ ನೋಡಿದ್ರೂ ಗೊತ್ತಾಗುತ್ತೆ. ಅಷ್ಟರ ಮಟ್ಟಿಗೆ I P L craze ಇದೆ. ಅದರಲ್ಲೂ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿ ಸಲ I P L match ನಲ್ಲಿ ಕೆಲವೊಂದು ವೈರಲ್ ವಿಡಿಯೋಸ್ ಸಿಗುತ್ತೆ, ಒಂದಷ್ಟು ವೈರಲ್ ಇನ್ಸಿಡೆಂಟ್ ನಡೆದೇ ನಡೆಯುತ್ತೆ. ಸೊ ಆಟಗಾರರ ನಡುವೆ ಒಂದ್ ರೀತಿ ಸ್ಲೆಡ್ಜಿಂಗ್ ಮಾಡೋದಾಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಕೆಲವೊಂದು ಕಾಂಟ್ರವರ್ಸಿಗಳಾಗಿರ್ಬೋದು, ರೆಕಾರ್ಡ್ಸ್ ಆಗಿರ್ಬೋದು, ಫೇಲ್ಯೂರ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿ ಆಗ್ತಾನೆ ಇರುತ್ತೆ. ಸೊ ಅದರಲ್ಲಿ ಆಟಗಾರರ ಸೆಲೆಬ್ರೇಷನ್ ಅನ್ನೋ ವಿಚಾರಕ್ಕೆ ಬಂದಾಗ ಇಂಡಿವಿಜುವಲ್ ಆಗಿ ಗೆಲ್ಲಿ ಸೆಂಚುರಿ ಮಾಡಿದಾಗ ಆಗಿರಬಹುದು, ವಿಕೆಟ್ ಪಡ್ಕೊಂಡಾಗ ಆಗಿರಬಹುದು, ತನ್ನ ಟೀಮ್ ಗೆಲ್ತು ಅಂದಾಗ ಆಗಿರಬಹುದು, ಡಿಫ್ರೆಂಟ್ ಆಗಿ ಸಂಭ್ರಮಾಚರಣೆಯನ್ನ ಮಾಡೋದನ್ನ ನಾವು ಅಬ್ಸರ್ವ್ ಮಾಡಿರ್ತೀವಿ. ಸೊ ಈ ಸೀಸನ್ ನ I P L ನಲ್ಲಿ ಯಾವ ರೀತಿಯಾದಂತಹ ಸೆಲೆಬ್ರೇಷನ್, ಅದರಲ್ಲೂ ಕೆಲವು ಆಟಗಾರರು ಮೈದಾನದಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರು ಅನ್ನುವಂತ ವಿಚಾರದ ಬಗ್ಗೆ ಒಂದಷ್ಟು ಗಮನ ಹರಿಸೋದಾದ್ರೆ ಒಂದಷ್ಟು ವಿಷಯಗಳು ಸಿಗತ್ತೆ, ಒಂದಷ್ಟು ವೈರಲ್ ವಿಡಿಯೋಸ್ ಕೂಡ ಇದೆ. ಸೊ ಆಟಗಾರರ ಸೆಲೆಬ್ರೇಷನ್ ಮೂಡ್ ಯಾವ ರೀತಿಯಾಗಿತ್ತು, ಅದು ಹೇಗೆ ಸುದ್ದಿ ಆಯ್ತು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನಿಮಗೆ ನೆನಪಿರ್ಬೋದು, ಲಾಸ್ಟ್ ವೀಕ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ KL Rahul ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡಿದ್ರು ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಟ್ರೆಂಡ್ ಕ್ರಿಯೇಟ್ ಮಾಡ್ಬಿಟ್ಟಿತ್ತು. ಕ್ರಿಕೆಟ್ ಕ್ರೇಜ್ ಇರೋರು ಎಲ್ಲರೂ ಕೂಡ KL Rahul ಅವರ ಸಂಭ್ರಮಾಚರಣೆಯನ್ನ ನೋಡಿ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ, ಅವ್ರಿಗೆ ಅನ್ಸಿದ ಅಭಿಪ್ರಾಯವನ್ನ ಕೂಡ ಹೇಳ್ಕೊಳ್ತಾ ಇದ್ದಾರೆ. KL Rahul ಇದ್ರ ಬಗ್ಗೆ ಮಾತಾಡಿದ್ದಾರೆ, ಸೆಲೆಬ್ರೇಷನ್ ಹಿಂದಿನ ಸೀಕ್ರೆಟ್ ಏನು ಅನ್ನೋದನ್ನ ಕೂಡ ಹೇಳಿದ್ದಾರೆ. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ತನ್ನ ತಂಡ RCB ವಿರುದ್ಧ ಗೆಲ್ತಾ ಇದ್ದ ಹಾಗೆ ಬ್ಯಾಟ್ನಿಂದ ಒಂದು ಸರ್ಕಲ್ ಬರೆದು ಇದು ನನ್ನ ಮೈದಾನ ಅಂತ ಹೇಳ್ಕೊಂಡಿದ್ರು. ಯೂಶಲಿ KL Rahul ಅಂದ್ರೆ ಯಾವಾಗ್ಲೂ ಕೂಲ್ ಅಂಡ್ ಕಾಮ್ ಆಗಿ ಕಾಣಿಸ್ಕೊಳ್ತಾರೆ. ಇಷ್ಟೊಂದು ಉಗ್ರಾವತಾರವನ್ನ ನೋಡೋದೇ ಕಮ್ಮಿ. ಅಭಿಮಾನಿಗಳಿಗೂ ಕೂಡ ಒಂದ್ ರೀತಿ ಶಾಕ್ ಆಯ್ತು, ಇದು KL Rahul ಏನಾ ಅಂತ. ಆ ಮಟ್ಟಿಗಿತ್ತು ಅವರ ಎಕ್ಸ್ಪ್ರೆಷನ್ ಆಗಿರ್ಬೋದು, ಅವರ ಆಟಿಟ್ಯೂಡ್ ಆಗಿರ್ಬೋದು, ಸೆಲೆಬ್ರೇಷನ್ ಮಾಡಿದ ರೀತಿ ಇರ್ಬೋದು. ಯಾಕಂದ್ರೆ ಅವ್ರಿಗೆ RCB ಗೆ ಆಡ್ಬೇಕು ಅಂತ ತುಂಬಾ ಆಸೆ ಇತ್ತು, ಅದನ್ನ ಓಪನ್ ಆಗಿ ಹೇಳ್ಕೊಂಡಿದ್ರು. ಆದ್ರೆ ಮೆಗಾ ಹರಾಜಿನಲ್ಲಿ R C B K L Rahul ಅವರನ್ನ ಖರೀದಿ ಮಾಡ್ಲಿಲ್ಲ ಅಂತ ಅಭಿಮಾನಿಗಳಿಗೂ ಕೂಡ ತುಂಬಾ ಬೇಸರ ಇತ್ತು. ಆದ್ರೆ RCB ಹತ್ತು ಪಾಯಿಂಟ್ ಏಳು ಐದು ಕೋಟಿ ರೂಪಾಯಿ ತನಕ ಬಿಡ್ ಮಾಡಿ ಸುಮ್ಮನಾಯ್ತು. ಹದಿನಾಲ್ಕು ಕೋಟಿ ರೂಪಾಯಿಗೆ ಅವರು ಡೆಲ್ಲಿ ಪಾಲಾಗ್ತಾರೆ. KL Rahul ಪಂದ್ಯ ಆದ್ಮೇಲೆ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇದು ನನ್ನ ಮೈದಾನ, ನನಗೆ ವಿಶೇಷ ಸ್ಥಳ ಅಂತ ಹೇಳ್ಕೊಂಡಿದ್ದಾರೆ. ಈ ಆಚರಣೆ ನನ್ನ ನೆಚ್ಚಿನ ಸಿನಿಮಾಗಳಲ್ಲಿ ಒಂದಾದ ಕಾಂತಾರದಿಂದ ಪ್ರೇರಣೆ ಪಡೆದಿದ್ದು ಅನ್ನೋದನ್ನ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಇದು ನನ್ನ ಮೈದಾನ, ಈ ಮನೆ ನಂದು, ಈ ಟರ್ಫ್ ನಾನು ಬೆಳೆದ ಸ್ಥಳ, ಹಾಗೆ ಇದು ನನ್ನದು ಅನ್ನೋ ಹೆಮ್ಮೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಸೊ ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಕಾಂತಾರ ಸಿನಿಮಾದ ಬ್ಯಾಕ್ಗ್ರೌಂಡ್ ಸೌಂಡ್ ನೊಂದಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತು.
ಸೊ ಈ ವಿಡಿಯೋ ಅಂತೂ ಈಗಲೂ ವೈರಲ್ ಆಗ್ತಾ ಇದೆ. RCB ಸೋತ್ರು ಕನ್ನಡಿಗ KL Rahul ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅನ್ನೋ ಖುಷಿ ಮಾತ್ರ ಕನ್ನಡಿಗರಿಗಿದ್ದೇ ಇದೆ. ಇದು KL Rahul ಅವರ ಸಂಭ್ರಮಾಚರಣೆ ಯಾವ ರೀತಿಯಾಗಿತ್ತು ಅನ್ನೋದು ಒಂದಷ್ಟು ವೈರಲ್ ಆಯ್ತು, ಈಗಲೂ ಕೂಡ ವೈರಲ್ ಆಗ್ತಾ ಇದೆ. ಜೊತೆಗೆ ಬೌಲರ್ ವಿಷಯಕ್ಕೆ ಬರೋದಾದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಸ್ಪಿನ್ನರ್ Digwesh Rathi ತನ್ನ ಆಟಕ್ಕಿಂತ ಜಾಸ್ತಿ ವಿಚಿತ್ರ ರೀತಿಯಲ್ಲೇ ಸೆಲೆಬ್ರೇಷನ್ ಮಾಡಿ ಈಗ ಫೇಮಸ್ ಆಗಿದ್ದಾರೆ. ವಿಕೆಟ್ ಪಡೆದಾಗ Digwesh Rathi ಮಾಡುವಂತಹ ಆ ಸೆಲೆಬ್ರೇಷನ್ ಇದೆಯಲ್ಲ, ಅದು ಕೆಲವರಿಗೆ ಇಷ್ಟ ಆಗಬಹುದು, ಇನ್ ಕೆಲವರಿಗೆ ಕಿರಿಕಿರಿ ಕೂಡ ಮಾಡಬಹುದು. ಆದ್ರೆ ರಾಠಿ ಮಾತ್ರ ತನ್ನ ಈ ಡಿಫ್ರೆಂಟ್ ಆಗಿರೋ ಸ್ಟೈಲ್ನಲ್ಲಿ ಸಂಭ್ರಮಾಚರಣೆ ಮೂಲಕ I P L ನಲ್ಲಿ ಹೆಚ್ಚು ಗಮನ ಸೆಳೀತಾ ಇದ್ದಾರೆ. ವಿಕೆಟ್ ತೆಗೆದ ಮೇಲೆ ತನ್ನ ಸಿಗ್ನೇಚರ್ ಸ್ಟೈಲ್ಗಾಗಿ ಒಂದು ಸಲ ದಂಡ ಕಟ್ಟಿಸ್ಕೊಂಡ್ರು ಕೂಡ ಮತ್ತೆ ಅಂಥದ್ದೇ ವರ್ತನೆಯನ್ನ ರಿಪೀಟ್ ಮಾಡಿದ್ರು. ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ ಜಾಸ್ ಬಟ್ಲರ್ ವಿಕೆಟ್ ಅನ್ನ ಪಡ್ಕೊಂಡಾಗ ವಿಶೇಷವಾಗಿ ಸಂಭ್ರಮಿಸಿದ್ರು. ನೋಟ್ಬುಕ್ ಸೆಲೆಬ್ರೇಷನ್ ಅನ್ನ ಮಾಡಿದ್ರು ಜಾಸ್ ಬಟ್ಲರ್ ಔಟ್ ಮಾಡಿದ್ಮೇಲೆ. ಆಮೇಲೆ ಪಂಜಾಬ್ ವಿರುದ್ಧದ ಪಂದ್ಯದಲ್ಲೂ ಕೂಡ ಇದೇ ರೀತಿಯಾಗಿ ಮಾಡಿದ್ರು. ಪ್ರಿಯಾಂಶ್ ಆರ್ಯ ಅವರ ವಿಕೆಟ್ ಪಡೆದಾಗ ಚೆಕ್ ಲಿಸ್ಟ್ ಸಂಭ್ರಮಾಚರಣೆಯನ್ನ ಮಾಡಿದ್ರು. ಬ್ಯಾಟರ್ ಹೆಸರನ್ನ ಕೈಯಲ್ಲಿ ಬರೆದು ಹೊಡೆದ ರೀತಿಯಲ್ಲಿ ಸನ್ನೆ ಮಾಡಿದ್ರು. ಈ ಕಾರಣದಿಂದ ಫೈನ್ ಕೂಡ ಕಟ್ಟಬೇಕಾಯ್ತು. ಇನ್ನು ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲೂ ಕೂಡ ಹೀಗೆ ಮಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ರು. ನಂತರ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದಲ್ಲಿ ವಿಕೆಟ್ ಪಡೆದಾಗ ನೆಲದ ಮೇಲೆ ಬರೆದು ಸೆಲೆಬ್ರೇಟ್ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಇದ್ರ ಬಗ್ಗೆ ಪರ ವಿರೋಧದ ಚರ್ಚೆ ಕೂಡ ಆಯ್ತು. ಕೆಲವರು ದಿಗ್ವೇಶ್ ರಾಠಿಯನ್ನ ಟೀಕೆ ಮಾಡಿದ್ರೆ, ಇನ್ ಕೆಲವರು ಸಪೋರ್ಟ್ ಮಾಡಿದ್ರು. ದಿಗ್ವೇಶ್ ರಾಠಿಗೆ I P L ಆಡಳಿತ ಮಂಡಳಿ ದಂಡದ ಬಿಸಿ ಕೂಡ ಮುಟ್ಟಿಸ್ತು. ರಾಠಿಗೆ ಪಂದ್ಯ ಶುಲ್ಕದ ಶೇಕಡ ಇಪ್ಪತ್ತೈದರಷ್ಟು ದಂಡವನ್ನ ವಿಧಿಸಲಾಯಿತು. ಹಾಗೆ ಒಂದು ಡಿಮೆರಿಟ್ ಪಾಯಿಂಟ್ ಕೂಡ ಕೊಡಲಾಗಿದೆ. ಸದ್ಯ ಒಂದು ಡಿಮೆರಿಟ್ ಪಾಯಿಂಟ್ ಪಡೆದಿರುವಂತಹ ದಿಗ್ವೇಶ್ ರಾಠಿಗೆ ಮೂರು ವರ್ಷದ ಒಳಗೇನಾದ್ರೂ ನಾಲ್ಕು ಡಿಮೆರಿಟ್ ಪಾಯಿಂಟ್ ಸಿಕ್ಬಿಟ್ರೆ ಒಂದು ಪಂದ್ಯದಿಂದ ನಿಷೇಧಕ್ಕೂ ಕೂಡ ಒಳಗಾಗ್ಬೇಕಾಗತ್ತೆ. ಇನ್ನು ಕೆ ಕೆ ಆರ್ ಆಟಗಾರ ಸುನಿಲ್ ನರೇನ್ ಅವರನ್ನ ಔಟ್ ಮಾಡಿದ ಮೇಲೂ ಕೂಡ ಎಲ್ ಎಸ್ ಜಿಯ ಸ್ಪಿನ್ನರ್ ತಮ್ಮ ಸಿಗ್ನೇಚರ್ ನೋಟ್ಬುಕ್ ಸೆಲೆಬ್ರೇಷನ್ ಅನ್ನ ಮಾಡಿದ್ರು. ಇನ್ನು ಮುಂಬೈನ ನಮಧೀರ್ ಕ್ಲೀನ್ ಬೋಲ್ಡ್ ಮಾಡಿದಾಗ್ಲೂ ಕೂಡ ದಿಗ್ವೇಶ್ ನೋಟ್ಬುಕ್ ಸೆಲೆಬ್ರೇಷನ್ ಅನ್ನ ಮಾಡಿ ಸಂಭ್ರಮಿಸಿದ್ರು. ಸೊ ಶಿಸ್ತನ್ನ ಉಲ್ಲಂಘಿಸಿರೋ ಕಾರಣಕ್ಕೆ ಮತ್ತೊಮ್ಮೆ ಮ್ಯಾಚ್ ರೆಫರಿ ದಂಡಾಸ್ತ್ರವನ್ನ ಪ್ರಯೋಗ ಮಾಡಿದ್ರು. ಇವರು ಮೂವತ್ತು ಲಕ್ಷಕ್ಕೆ ಸೇಲ್ ಆಗಿದ್ದು ಅದರಲ್ಲಿ ಐದು ಲಕ್ಷದ ಅರವತ್ತೆರಡು ಸಾವಿರದ ಐನೂರು ರೂಪಾಯಿ ಫೈನೇ ಕಟ್ಟಬೇಕಾಗಿದೆ. Digwesh Rathi ಹರಾಜಿನಲ್ಲಿ ಸೇಲ್ ಆಗಿದ್ದು ಮೂವತ್ತು ಲಕ್ಷ ರೂಪಾಯಿಗೆ. ಬೇಸ್ ಪ್ರೈಸ್ ಕೊಟ್ಟು ಲಕ್ನೋ ಸೂಪರ್ ಜೈಂಟ್ಸ್ ಆಕ್ಷನ್ ನಲ್ಲಿ ಇವರನ್ನ ಖರೀದಿ ಮಾಡ್ತು. ಈಗಾಗಲೇ ಎರಡು ಸಲ ಮ್ಯಾಚ್ ರೆಫರಿ ಕೆಂಗಣ್ಣಿಗೆ ಗುರಿಯಾಗಿರುವಂತಹ Digwesh Rathi ಐದು ಲಕ್ಷದ ಅರವತ್ತೆರಡು ಸಾವಿರದ ಐನೂರು ರೂಪಾಯಿ ಫೈನ್ ಪಾವತಿ ಮಾಡಿದ್ದಾರೆ. ಹಾಗೆ ಎರಡು ಡಿಮೆರಿಟ್ ಪಾಯಿಂಟ್ ಕೂಡ ಪಡೆದಿರೋದ್ರಿಂದ ಬ್ಯಾನ್ ಭೀತಿ ಕೂಡ ಎದುರಾಗಿದೆ. ಇನ್ನೆರಡು ಡಿಮೆರಿಟ್ ಪಾಯಿಂಟ್ಸ್ ಏನಾದ್ರೂ ಸಿಕ್ಬಿಟ್ರೆ ಒಂದು ಪಂದ್ಯದಿಂದ ಬ್ಯಾನ್ ಆಗ್ಬೇಕಾಗತ್ತೆ. ನೀವೇ ನೆನಪಿರ್ಬೋದು, ಈ ಹಿಂದೆ Virat Kohli ಹಾಗೆ ಗೌತಮ್ ಗಂಭೀರ್, ನಿತೀಶ್ ರಾಣಾ ಹಾಗೆ ಹೃತಿಕ್ ಶೋಕೀನ್ ಮೈದಾನದಲ್ಲಿ ಜಗಳ ಆಡ್ಕೊಂಡು ದಂಡ ಕಟ್ಟಿದ್ರು. ಈಗ ಈ ಪಟ್ಟಿಗೆ Digwesh Rathi ಕೂಡ ಸೇರ್ಕೊಂಡಿದ್ದಾರೆ. ಕೆಲವು ವರ್ಷಗಳ ಹಿಂದೆ ವೆಸ್ಟ್ ಇಂಡೀಸ್ನ ಕೆಸ್ರಿಕ್ ವಿಲಿಯಮ್ಸ್ ಭಾರತದ ವಿರುದ್ಧದ ಪಂದ್ಯದಲ್ಲಿ ನೋಟ್ಬುಕ್ ಸೆಲೆಬ್ರೇಷನ್ ಮಾಡಿ Virat Kohli ಅವರಿಂದ ಸರಿಯಾಗಿ ದಂಡಿಸ್ಕೊಂಡಿದ್ರು. ಅಂದ್ರೆ ಇದಾದ ಮೇಲೆ ಕೆಸ್ರಿಕ್ ವಿಲಿಯಮ್ಸ್ ಇಲ್ಲಿ ತನಕ ಈ ಸಂಭ್ರಮಾಚರಣೆಯನ್ನ ಮಾಡಿಲ್ಲ.
ಈಗ ಈ ಸೆಲಿಬ್ರೇಷನ್ I P L ನಲ್ಲಿ ಕಾಣಿಸ್ಕೊಂಡಿದೆ. ಆದ್ರೆ ಇದಕ್ಕೆ ದಂಡದ ಬರೆ ಕೂಡ ಬಿದ್ದಿದೆ. ಸೊ Digwesh Rathi ಈ ತರ ಸಂಭ್ರಮಾಚರಣೆಯಲ್ಲಿ ಒಂದಷ್ಟು ವೈರಲ್ ಆಗ್ತಾ ಇದ್ದಾರೆ, ಸುದ್ದಿ ಆಗ್ತಾ ಇದ್ದಾರೆ. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡದ ಸ್ಪಿನ್ನರ್ Wanindhu Hasaranga ವಿಕೆಟ್ ಪಡ್ಕೊಂಡ್ಮೇಲೆ ಪುಷ್ಪ ಸ್ಟೈಲ್ನ ಆಚರಣೆ ಮಾಡಿದ್ರು. ತಮ್ಮ ಸಂಭ್ರಮಾಚರಣೆಗೆ ಮಸಾಲೆ ಸೇರಿಸ್ತಾ Wanindhu Hasaranga ಅಲ್ಲು ಅರ್ಜುನ್ ಅವರ ಫೇಮಸ್ ಚಿತ್ರವಾದಂತ ಪುಷ್ಪದಿಂದ ಈ ಆಚರಣೆಯನ್ನ ಪಡೆದುಕೊಂಡಿದ್ದೀನಿ, ಪುಷ್ಪದಿಂದ ಇನ್ಸ್ಪೈರ್ ಆಗಿದ್ದೀನಿ, ಅದಕ್ಕಾಗಿ ಈ ಸೆಲೆಬ್ರೇಷನ್ ಅಂತ ಹೇಳ್ಕೊಂಡಿದ್ರು. ಯಾಕಂದ್ರೆ Wanindhu Hasaranga ಪ್ರತಿ ವಿಕೆಟ್ ಪಡ್ಕೊಂಡಾಗ್ಲೂನು ಪುಷ್ಪ ಸ್ಟೈಲ್ನಲ್ಲೇ, ಪುಷ್ಪ ಸಿಗ್ನೇಚರ್ ಏನಿದೆ ಅದೇ ಸ್ಟೈಲ್ನಲ್ಲಿ ಖುಷಿಯಿಂದ ಈ ಸೆಲೆಬ್ರೇಷನ್ ಅನ್ನ ಮಾಡಿದಿದೆ. ಅದು ಕೂಡ ತುಂಬಾ ವೈರಲ್ ಆಗಿತ್ತು. ಇನ್ನು ಸನ್ ರೈಸರ್ಸ್ ಹೈದರಾಬಾದ್ನ ಓಪನರ್ Abhishek Sharma ಪಂಜಾಬ್ ವಿರುದ್ಧದ ಪಂದ್ಯದಲ್ಲಿ ಚೊಚ್ಚಲ I P L ಶತಕವನ್ನ ಬಾರಿಸಿದ್ರು. ಸೊ ತಕ್ಷಣ ಈ ಶತಕ ಸಿಡಿಸಿದ ಖುಷಿಗೆ ತನ್ನ ಪ್ಯಾಂಟ್ ಜೇಬ್ನಿಂದ ಒಂದು ಚೀಟಿ ತೆಗೆದು ಸಂಭ್ರಮ ಪಟ್ಟು ಆ ಚೀಟಿಯನ್ನ ಹಿಡ್ಕೊಂಡು ಎಲ್ರಿಗೂ ತೋರಿಸ್ತಾ ಗಮನ ಸೆಳೆದಿದ್ರು. ಅದಕ್ಕೆ ಕಾರಣ ಏನು ಅಂತ ಟ್ರಾವಿಸ್ ಹೆಡ್ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು. I P L ನಲ್ಲಿ ಇಪ್ಪತ್ತೇಳನೇ ಪಂದ್ಯ ಅದು. ಪಂಜಾಬ್ ಕಿಂಗ್ಸ್ ವಿರುದ್ಧ ಸ್ಫೋಟಕ ಸೆಂಚುರಿಯನ್ನ ಸಿಡಿಸಿ ಅನೇಕ ದಾಖಲೆಯನ್ನ ಇವ್ರು ಬರ್ದಿರೋದು. ಆರೆಂಜ್ ಆರ್ಮಿಗಾಗಿ ಇದು ಅಂತ ಚೀಟಿಯಲ್ಲಿ ಬರೆದುಕೊಂಡಿದ್ರು. ಇದರ ವಿಡಿಯೋ ಫೋಟೋಗಳಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇತ್ತು. Abhishek Sharma ನಲವತ್ತು ಎಸೆತಗಳಲ್ಲಿ ನೂರರ ಗಡಿ ದಾಟ್ತಾ ಇದ್ದ ಹಾಗೆ ತನ್ನ ಜೇಬ್ನಿಂದ ಚೀಟಿ ತೆಗೆದು ಈ ರೀತಿ ವಿಶಿಷ್ಟವಾಗಿ ಏನ್ ಸೆಲೆಬ್ರೇಟ್ ಮಾಡಿದ್ರಲ್ಲ, ಇದು ಎಲ್ರಿಗೂ ಒಂದ್ ರೀತಿ ಆಶ್ಚರ್ಯ ಆಯ್ತು, ಖುಷಿ ಆಯ್ತು. ಫಸ್ಟ್ ಟೈಮ್ I P L ನಲ್ಲಿ ಸೆಂಚುರಿ ಬಾರಿಸಿರೋ ಖುಷಿ ಇತ್ತು. ಜೊತೆಗೆ ಈ ಸಂಭ್ರಮಾಚರಣೆ ಹಿಂದಿನ ರಹಸ್ಯ ಏನಂತಂದ್ರೆ, ಈ ಚೀಟಿಯನ್ನ ಇವರು ಪ್ರತಿಯೊಂದು ಪಂದ್ಯದಲ್ಲೂ ಕೂಡ ತನ್ನ ಜೇಬ್ನಲ್ಲಿ ಇಟ್ಕೊಳ್ತಾ ಇದ್ರು. ಈ ಮ್ಯಾಚ್ ನಲ್ಲಿ ಮಾತ್ರ ಅಲ್ಲ, ಕಳೆದ ಆರು ಪಂದ್ಯಗಳಿಂದ ಕೂಡ ಈ ಚೀಟಿಯನ್ನ ತಮ್ಮ ಜೇಬ್ನಲ್ಲ ಇಟ್ಕೊಂಡು ಆಡ್ತಾ ಇದ್ರಂತೆ. ಹೀಗಂತ ಟ್ರಾವಿಸ್ ಹೆಡ್ ಇದ್ರ ಸೀಕ್ರೆಟ್ ಅನ್ನ ಹೇಳಿದ್ದಾರೆ. ಅವತ್ತು Abhishek Sharma ಅವರ ಆಟ ಅಷ್ಟೇ ಚೆನ್ನಾಗಿತ್ತು. ಯಾಕಂದ್ರೆ ಪ್ರತಿ ಮ್ಯಾಚ್ ನಲ್ಲೂ ತನ್ನ ಜೇಬ್ನಲ್ಲಿ ಇದನ್ನ ಇಟ್ಕೊಂಡಿದ್ರು ಅಂದ್ರೆ ಫಸ್ಟ್ ಮ್ಯಾಚ್ ಆಗಿರ್ಬೋದು, ಸೆಕೆಂಡ್ ಮ್ಯಾಚ್ ಆಗಿರ್ಬೋದು, ಇನ್ ಕೇಸ್ ಆಗ್ಲೇ ಏನಾದ್ರೂ ಸೆಂಚುರಿ ಬಾರಿಸಿದಿದ್ರೆ ಅವಾಗ್ಲೇ ಆ ಚೀಟಿ ತೆಗೆದು ತೋರಿಸ್ತಾ ಇದ್ರು ಅಂತ ಅನ್ಸುತ್ತೆ. ಬಟ್ ಪಂಜಾಬ್ ವಿರುದ್ಧದ ಮ್ಯಾಚ್ ನಲ್ಲಿ ಸೆಂಚುರಿ ಬಾರಿಸಿದ್ದಕ್ಕೆ ಅದನ್ನ ತೋರಿಸಿದ್ರು. ಹೀಗೆ Abhishek Sharma ಒಂದಷ್ಟು ಸುದ್ದಿಯಲ್ಲಿದ್ರೆ, ಮೊಹಮ್ಮದ್ ಸಿರಾಜ್ ಕೂಡ ತನ್ನ ಸೆಲೆಬ್ರೇಷನ್ ಮೋಡ್ ಯಾವ ರೀತಿಯಾಗಿದೆ ಅಂತ ತೋರಿಸಿದ್ದಾರೆ. ಅವರು ಕೂಡ ಸುದ್ದಿ ಇದ್ರು. ಲಾಸ್ಟ್ ವೀಕ್ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ವಿರುದ್ಧ ಆಡಿದಂತ ಸಿರಾಜ್ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ರು. RCB ಈ ಸಲ ಅವರನ್ನ ಆಕ್ಷನ್ ನಲ್ಲಿ ಖರೀದಿ ಮಾಡ್ಲಿಲ್ಲ, ಅದೊಂದು ಬೇಸರ ಸಿರಾಜ್ಗೆ ಇದ್ದೇ ಇತ್ತು. ಈ ಮೂಲಕ usually football star player Cristiano Ronaldo ಯಾವಾಗ್ಲೂ ಆ ಸೆಲೆಬ್ರೇಷನ್ ಮೂಡ್ ಯಾವ ರೀತಿಯಾಗಿ ಮಾಡ್ತಾ ಇರ್ತಾರೆ, ಅದನ್ನ ಸಿರಾಜ್ ಅದೇ ರೀತಿಯಲ್ಲಿ ಇಮಿಟೇಟ್ ಮಾಡಿದ್ರು. ಒಂದ್ ರೀತಿ RCBಗೆ ಟಾಂಟ್ ಕೊಟ್ರು ಅಂತಾನೆ ಹೇಳ್ಬೋದು. ಇನ್ನು ಬೌಲರ್ ಮತೀಶ್ ಪತಿರಾಣ ಬಗ್ಗೆ ಗೊತ್ತೇ ಇದೆ, ಚೆನ್ನೈನ ಫಾಸ್ಟ್ ಬೌಲರ್ ಮತೀಶ್ ಪತಿರಾಣ ಪ್ರತಿ ವಿಕೆಟ್ ಪಡ್ಕೊಂಡಾಗ್ಲೂ ಒಂದ್ ರೀತಿ ದೇವ್ರನ್ನ ಪ್ರಾರ್ಥನೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಕಣ್ ಮೇಲಕ್ ಬಿಟ್ಬಿಟ್ಟು ಒಂದ್ ರೀತಿ ಪ್ರಾರ್ಥನೆ ಮಾಡೋ ರೀತಿಯಲ್ಲಿ ಕಾಣಿಸ್ಕೊಳ್ತಾರೆ. ಅದು ಒಂದ್ ಕಡೆ ವೈರಲ್ ಆದ್ರೆ, ನಿಕೋಲಸ್ ಪೂರನ್ ಫ್ಲೈಯಿಂಗ್ ಕಿಸ್ ಕೊಟ್ಟು ಸುದ್ದಿಯಲ್ಲಿರ್ತಾರೆ. ಹಾಫ್ ಸೆಂಚುರಿ ಬಾರಿಸ್ದಾಗ್ಲೆಲ್ಲ ನಿಕೋಲಸ್ ಪೂರನ್ ಒಂದು ಫ್ಲೈಯಿಂಗ್ ಕಿಸ್ ಕೊಡೋದನ್ನ ನಾವು ನೋಡಿದೀವಿ. ಇನ್ನು ಡೆಲ್ಲಿಯ ಬ್ಯಾಟರ್ ಆಶುತೋಷ್ ಶರ್ಮಾ ಕೂಡ ಈ ಸಲ ರೀಸೆಂಟ್ ಆಗಿ ಬಾಹುಬಲಿ ರೀತಿಯಲ್ಲಿ ಸೆಲೆಬ್ರೇಷನ್ ಅನ್ನ ಮಾಡಿದ್ದನ್ನ ನೋಡಿದೀವಿ. ಒಟ್ನಲ್ಲಿ I P L ನಲ್ಲಿ I P L ನಲ್ಲಿ ಮಾತ್ರ ಅಲ್ಲ, ಯಾವುದೇ ಕ್ರೀಡೆ ಅಂತ ತಗೊಂಡ್ರು ಒಂದಷ್ಟು ಆಟಗಾರರು ಅವರದ್ದೇ ಆದಂತ ಕೆಲವೊಂದು ಸಿಗ್ನೇಚರ್ ಸೆಲೆಬ್ರೇಷನ್ ಅನ್ನ ಫಾಲೋ ಮಾಡ್ತಾರೆ. ಬಟ್ ಈ ಸಲ I P L ನ ಈ ಸೀಸನ್ ನಲ್ಲಿ ಅನೇಕ ಆಟಗಾರರು ಆ ಖುಷಿಯ ಕ್ಷಣಗಳನ್ನ, ಗೆದ್ವಿ ಅನ್ನೋ ಕ್ಷಣ ಆಗಿರ್ಬೋದು, ರೆಕಾರ್ಡ್ ಮಾಡದೆ ಅನ್ನೋ ಕ್ಷಣ ಆಗಿರ್ಬೋದು, ವಿಕೆಟ್ ತೆಗ್ದಿರೋ ವಿಚಾರ ಆಗಿರ್ಬೋದು, ಹೀಗೆ ಇಂತಹ ಖುಷಿ ಕ್ಷಣಗಳು ಬಂದಾಗ ತುಂಬಾ ಡಿಫ್ರೆಂಟ್ ಆಗಿ ಆ ಸೆಲೆಬ್ರೇಷನ್ ಅನ್ನ ವ್ಯಕ್ತಪಡಿಸಿರೋದನ್ನ ನಾವು ಗಮನಿಸಿದೀವಿ. ಇದರಿಂದ ಕೆಲವರಿಗೆ ಹರ್ಟ್ ಕೂಡ ಆಗ್ಬಹುದು, ಅಭಿಮಾನಿಗಳಿಗೆ ಖುಷಿ ಕೂಡ ಆಗ್ಬಹುದು, ಬೇರೆಯವ್ರಿಗೆ ಟಾಂಟ್ ಕೊಡೋ ರೀತಿಯಲ್ಲಿ ಇದ್ರೂ ಕೂಡ ಆ ಕ್ಷಣಕ್ಕೆ ಆ ಒಂದು ಆ ಕ್ಷಣಕ್ಕೆ ಗೆದ್ವಿ ಅನ್ನೋ ಖುಷಿ ಇರುತ್ತಲ್ವಾ, ಸಾಧಿಸಿದ್ವಿ ಅನ್ನುವಂಥ ಒಂದು ಮನಸ್ಥಿತಿ ಇರುತ್ತಲ್ವಾ, ಆ ಕ್ಷಣಕ್ಕೆ ಅವ್ರು ಮಾಡಿದ್ದೇ ಸರಿ ಅಂತ ಅನ್ನಿಸ್ಕೊಳ್ಳುತ್ತೆ. ಸೊ ಇಲ್ಲಿ ಕ್ರೀಡಾ ಸ್ಫೂರ್ತಿಯನ್ನ ಮೆರಿಬೇಕಾಗುತ್ತೆ, ಯಾವುದನ್ನು ಕೂಡ ಪರ್ಸನಲಿ ತೆಗೆದುಕೊಳ್ಳದೆ ಆ ಕ್ಷಣಕ್ಕೆ ಮ್ಯಾಚ್ ಗೆಲ್ಲಿಸಿದ ಖುಷಿಗೆ ಆ ರೀತಿ ಆಟಗಾರರು ವ್ಯಕ್ತಪಡಿಸೋದೇ ವಿನಃ ಬೇರೆ ಏನೂ ಇರೋದಿಲ್ಲ. ಇದಕ್ಕೆ ಬೇರೆ ಅರ್ಥ ಕೊಟ್ಟು ಅಭಿಮಾನಿಗಳು ಅದನ್ನ ಕಾಂಟ್ರವರ್ಸಿ ಲೆವೆಲ್ನಲ್ಲಿ ತೆಗೆದುಕೊಂಡು ಹೋಗೋ ಥರದ್ದೇನು ಇರೋದಿಲ್ಲ. ಸೊ ಇನ್ನು I P L ನಲ್ಲಿ ಇನ್ನೂ ಅನೇಕ ಪಂದ್ಯಗಳಿದೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಯಾರ್ಯಾರು ಯಾವ ರೀತಿ ಸೆಲೆಬ್ರೇಷನ್ ಮಾಡಿ ಗಮನ ಸೆಳೀತಾರೆ, ವೈರಲ್ ಯಾರ್ಯಾರು ಆಗ್ತಾರೆ, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ನಿಮ್ಮ Oneindia Kannada ಕೊಡ್ತಾ ಇರುತ್ತೆ. ಮಿಸ್ ಮಾಡದೆ ನೋಡ್ತಾ ಇರಿ.